ಏ ಏನ್ ನೋಡತ್ತಿಲ್ಲ ಮಲ್ಯ ಹಂಗ ತುಡುಗ್ರಗತೆ.
ಎಷ್ಟು ದೊಡ್ಡ ದೊಡ್ಡ ಅದಾವ ನೋಡ್ಲಿ ಅವ.
ಏ ಏನ್ ಅವ?
ಕಂಡ ಎಲ್ಲೆಲ್ಲಾರ ಹೊಕ್ಕಾವಲ್ಲ ನಿಮ್ಮ. ಹಾ ಮಾವಿನಕಾಯಿ ಎಷ್ಟು ದೊಡ್ಡ ಅದಾವ ನೋಡಲ್ಲಿ.
ಅಯ್ಯೋ ಹೌದಲ್ಲಿ. ಅಯ್ಯೋ ಮಲ್ಯ ಮಸ್ತ್ ಅದಾವಲ್ಲಿ ದೊಡ್ಡ ದೊಡ್ಡ.
ಏ ಹಡಿಸಿಕೆ ಬಾ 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 ಹೋಕೋ ಇನ್ನ ಮಾಲಕ್ ಬಂದ್ ನಮ್ನ ಕಾಲ್ ಮೊತ್ತ ಹೊಡಿವಲ್ಲ ಯಾಕ?
ಏ ಕಾಲ್ ಎದಕ್ ಕೊಟ್ಟನ್ಲೆ ದೇವ್ರ ಓಡಾಕ?
ಹಾ ಇಲ್ಲಿ ಇಲ್ಲಿ ಸಿಕ್ಕಿಕ್ಕಿ ಒಂದ್ ಅರ್ಧ ಕಂಬಕ್ ಹಾಕಿ ಕಟ್ಟಿ ಹಾಕ್ತಾರ ನೋಡಲ್ಲ ಅಕ್ಷಾಗ.
ಯಾರಿನ?
ಸುಮ್ಮನೆ ಬಾಯ್ ಮಾಡಕ್ ಹೋಗ್ಬೇಡ್ರಿ. ಏನ ಕರ್ಕ ಬರ್ರಿ, ಸುಮ್ಮನೆ ಬರ್ರಿ. ತಡ್ರಿ ಒಂದ್ ಪ್ಲಾನ್ ಮಾಡೇನಿ.
ಏ ಏನ್ಲೆ ಅದ?
ಹಾ ನಾನು ಇಲ್ಲಿ ಸೈಡ್ ಮೂಲಿ ಕಡೆ ನಿಂತಿರ್ತೇನೆ, ಯಾರ ಮಾಲಕ್ ಗಿಲಕ್ ಬಂದ ಅಂದ್ರ ಒದರ್ತೇನೆ.
ಏನದ?
ಏನ ಅಷ್ಟೊತ್ತಿಗೆ ಅಂದ್ರೆ ನೀವು ಬಡ ಬಡ ಚೀಲ ಗಿಲ ತಗೊಂಡ್ ಹೋಗ್ಯಾರ ಹರ್ಕೋರಿ. ಹರ್ಕೊಂಡ್ ಕಾರ ಆಮೇಲೆ ಎಲ್ಲಾರು ಹಂಚ್ಪಾಲ್ ಮಾಡ್ಕೊಳ್ಳೋಣಂತೆ.
ಮಲ್ಯ ಪಕ್ಕಾ ಚಾಲು ಓದಿ ಬಿಳ್ಳೆ ನೀ.
ಹ್ಮ್
ಒಳಗ್ ನಾ ಹೋಗುದು ಅರ್ಧ ಅರ್ಧ ನಿಂಗ್ ಕುಡುದೇನೆ. ಹೋಗ್ಲೇ ಹೋಗೆ.
ಆ ತಗೋಲೆ ನಾ ಬರಂಗಿಲ್ಲ ಹೋಗ್ರಿ, ನಾ ಬರಂಗಿಲ್ಲ ಹೋಗ್ರಿ.
ಏ ಬಾಲೆ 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 ಬಾ.
ಅಲ್ಲ ಏನೋ ನಾಲ್ಕು ಮಂದಿ ಅದೇವಿ ಹಂಚ್ಕೊಂಡ್ರ ಆತಂತೇಳಿ ನಾನು ಬಂದ್ರ ಮತ್ ನನಗ ಹಿಂಗಂತಿರ್ಲಿ.
ತಾಯಿ ಇರಾಕ್ ಹೋದಾಗ ಮಾಲಕ್ ಬಂದ್ರೆ ಏನ್ ಮಾಡುದ್ಲೆ?
ನನ್ನ ಕಡೆ ಒಂದ್ ಸಿಗ್ನಲ್ ಐತೆ.
ಎಲ್ಲಿ ಇಟ್ಕೊಂಡ್ ಬಂದಿಲ್ಲಪ್ಪ ಸಿಗ್ನಲ್ ಅದನ
ಸಿಗ್ನಲ್ ಎಲ್ಲಿ ಇರ್ತೈತೆ? ಎಲ್ಲಿ ಇರ್ತೈತೆ?
ಕಾಣವಲ್ದಲ್ಲಿ ಒದ್ರದ
ಒದರ್ತಾನ ತಡಿ, ಒಂದೇಟು ಸಮಾಧಾನ ತಗೋರಿ. ಹೆಂಗ್ ಒದರ್ತಾನ ಹೇಳ?
ಹೆಂಗ?
ಮಾಲಕ್ ಒಂದೇ ಹೆಜ್ಜೆ ಹಿಂಗ್ ಮುಂದಿಟ್ಟ ಅಂದ್ರ ಅಂತ ಮಾಡ್ತಾನೆ.
ಹಾ
ಏನ ಬಡ ಬಡ ಹಂಗ ನಡ್ಕೊಂತ ಬರತ್ತಂದ್ರ ಒದರ್ತಾನಿ, ಕಿತ್ತು ಓಡಿ ಬರ್ಬೇಕಾ ನೀವ?
ಹಾ ಹೆಂಗ? ಹೌದು
ಹಾ ಬರ್ಬೇಕ. ಇನ್ ಇಲ್ಲೇ ನಿಂತೆ ಅಂದ್ರ ಕಾಯಿ ತುಡು ಮಾಡ್ದಲ್ ಬಾ ನಾವ.
ಹೌದಪ್ಪ
ಮಲ್ಯ ಮಸ್ತ್ ಆಗಲಿ ಮಾವಿನಕಾಯಿ.
ಹೌದಪ್ಪ, ಅಲ್ಲಿ ನೋಡಿ ಅಂತ ದೊಡ್ಡದಾಗೈತಿ.
ಹಾ ಇನ್ನ ಲಬ ಲಬ ಹೋಗ್ಬೇಕು ನೋಡ. ಏನ ನಂದ ಇಲ್ಲೋಡಿಲಿ, ನಂದ ಲಾಸ್ಟ್ ಇಲ್ಲೇ ಎಂಡ.
ಎದಕ್ಕಲೇ? ಹ್ಮ್ ಹಾ ಹಾ
ನಾ ಇದನ್ನ ದಾಟಿ ಮುಂದೆ ಬರಂಗಿಲ್ಲ, ಯಾಕಂದ್ರ ಮಾಲಕ್ ಇಲ್ಲಿಂದನ ಬರ್ತಾನವ. ಇಲ್ಲಿ ಬಂದ ಅಂದ್ರ ಒದರ್ತೇನೆ.
ಹಾ ಒದ್ರ ಜೋರ್ ಒದ್ರ ಆಗ ಹೇಳಿದಲ್ಲ.
ಹಾ ಬಡ ಬಡ ನಿಮಗ್ ಚಡ್ಡಿ ಅಂಗಿ ಪಂಗಿ ತೆಗೀರಿ, ಚೀಲ ಸಿಗ್ಲಿಲ್ಲ ಅಂದ್ರ ಅದ್ರ ಹಾಕೊಂಡ್ ಬರಂತ್ರಿ.
ಎದಕ್ಕಲೇ?
ಪಟ್ನ ಹೋರಿ. ಏನ್ ಏನ್ ಇಲ್ಲಿ ಮುಕ್ಕೋತಿರ್ನ ಹಾಸಿಗೆ ತಂದ್ಕೊಳ್ಳ ಏನ?
ಬಾಲೆ ಬಾಲೆ ಮಲ್ಯ ಹೇಳ್ಬೇಕಾ?
ಹಾ
ಯಾ ಮಲ್ಯ ನೋಡಿ ಹೆಂಗ್ ಕೈ ಕೊಟ್ಟ ನಮಗ.
ಹೌದ್ಲೇಪ, ಒದರ್ತಾನಲ್ಲ ಡೌಟ್ ಲೇಪ ಅವ.
ಹ್ಞೂಲೆಪ್ಪ ಶಿಗ್ ಶಿಗಿ ಶೋಡ್ಬಿಟ್ಟಾನು.
ಏ ಇಲ್ಲದ ಬಾ ಲೇ, ಇಲ್ಲದ ಬಾ
ಅಯ್ಯೋ ಮಸ್ತ್ ರೊಮ್ಯಾನ್ಸ್ ಮಾಡುನು.
ಏ ಇಲ್ಲಿ ಭಾಳ ಅದ ಬಾ ಲೇ ಒಳಗ ಇಲ್ಲಿದ. ಹಾ ಹೌದ್ಲೇಪ್ಪ,
ಅಯ್ಯೋ ಚೌತಾಪುರಿ ಇಲ್ಲ ರೊಮ್ಯಾನ್ಸ್ ಮಾಡುಂತಡಿ ಅವನ. ಏ ಹೋಗ್ರಿ ಆ ಕಡೆ ಕಡೆ.
ಪಟ್ ಪಟ್ ಹಾಕ್ಲೆ. ಎದಕ್ಕಲೇ?
ಏ ನೀ ಆಗಿರ ಐದ್ರ ಎಲ್ಲಾರು ಹೋಗ್ರಲ್ಲ.
ಏ ಇದ್ರಾಗ ತುಂಬಲೆ ಫಸ್ಟ್.
ಒಣಗ್ ತಿಂತೇನ್ಲಿ.
ಏ ಹಡ್ಸಿಕೆ ಮಾಲಕ್ ಬಂದಂದ್ರ ಕಾಲ್ ಮಾರಿ ಹೊಡಿತಾನ.
ತಿನ್ನುನ
ಮಾಲಕ್ ಬಂದ್ರ ಕಾಲ್ ಮಾರಿ ಹೊಡಿತಾನ್ಲಿ. ಎದಕ್ಕ ಯಾರ ಅವನು ತಿನ್ನಾವ.
ಮಸ್ತ್ ಐತ್ಲಿ.
ತಗೋಲೆ ತಗೋಲೆ. ಅಯ್ಯ ಹಾ ತಿನ್ರಿಲಿಪ್ಪ ಬಡ ಬಡ. ಮತ್ತ ಮಸ್ತ್ ಶಿವಿ ಅದಾವಲ್ಲ ಅಲ್ಲೇ.
ಹ್ಞೂ
ನಾ ಮಾತ್ರ ಇದ್ರ ತುಂಬಾ ಹರ್ಕೊಳಪ್ಪ.
ನಂಗ ಕೊಳ್ಳಿಲ್ಲ ನಮ್ಮಟಿ ಕೊಡ್ತೀನಿ ನಿಂಗ.
ಅಲ್ಲಿ ಯಾವ ಕೊಡ್ಬೇಕಲ್ಲ ಇನ್ನ. ಬಟ್ ಬಟ್ ಹರ್ಕೋರಿ ಸಾಕಿನ. ಹೇಳ್ರಿ ಹೇಳ ಮ್ಯಾಲ ಹೇಳ.
ಹರಿಲೆ
ದೋಸ್ತ ನೀ ಇಲ್ಲಿ ಹರಿಲೆ, ನಾ ಕಡೆ ಹೋಗ್ಕನ ಆ ಗಿಡ ಕಡೆ. ಬಾ ಬಾಲೆ. ಹಾ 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 ಈಗೆಲ್ಲ ಕಾಯಿ ಹರಿತೇವ ಅಷ್ಟು. ಹೊರಗೆ ಹೋಗ್ಕುಳೆ ಒಬ್ಬೊಬ್ಬ ಹಂಗ ಹಂಚ್ಪಾಲ್ ಮಾಡ್ದಾಗ ಹದಿನೈದು ಕಾಯಿ ಬರುದಿಲ್ಲ. ಒಂದ್ ಅರ್ಧ ಇಲ್ಲೇ ಮುಚ್ಚಿಟ್ಟು ಹೋಗುನ್ ತಡಿ.
ಮಾಲಕ್ ಗಿಲಕ್ ಎಲ್ಲಾರ ಬರಾಕತ್ತಾನಪ್ಪ ಮತ್ತ. ಇದ್ಯಾರ್ದ್ಲಿಪ್ಪ ಫೋನ್ ಇಂಥ ಟೈಮ್ದಾಗ? ಏ ನಮ್ ಬೇಬಿದ. ಹಲೋ. ಹಾ ಯಾಗ ಏನ್ ಬಾ ದಿನ ಆತ್ ನೀ ಫೋನ್ ಹಚ್ಚ. ಹ್ಮ್ ಏನ್ ಒಂದ್ ಪಪ್ಪಿ ಕೊಡಲ್ಲ, ಕೊಡು ಪಾಟ್ನ ಕೊಡ, ಯಾರು ಇಲ್ಲ ತಗೋ ನನ್ ಕಡೆ. ಆ ಇಂತಲ್ಲಿ ನಡ್ತಲ್ಲ ಅದ.
ಓ ಕಾಯರಾಕ್ ಬಂದಿ, ತಿನ್ನಾಕ್ ಬಂದಿಲ್ಲ ಇಡಲೆ.
ಏ ನನ್ ಮರ್ಜಿಲಿ
ಏನೇನ್ ಮಾಡ್ತಿ ಅಂದ್ರ ಹರ್ಯಾಕ್ ಬಂದೆ, ತಿನ್ನಾಕ್ ಬಂದೆ.
ನಾ ಏನು ಮಾಡ್ತೀನಿ ನಿನಗೆ ಬೇಕ?
ಏ ಏನಾತ್ಲೆ?
ಏ ಏನಾತ್ಲೆ
ಕಾಯರಾಕ್ ಬಂದಿ, ಎದಕ್ ಬಂದ್ಯಾ?
ನನ್ ಮರ್ಜಿಲಿ ನಿಂಗೆ ಅದಕ್ ಬೇಕ?
ನೀ ಕಾಯರ್ಲಿಲ್ಲ ನಿನ್ ತಲೆ ನೋಡ್ತೀನಿ ನೋಡ.
ದಮ್ಮಿದ್ರ ಹೊಡಿ ತರ್ಸ್ಲಿ ನಂಗ.
ಏನಾತ್ಲೆ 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 ಏನಾತ್ಲೆ?
ಏ ಏನಾತ್ಲೆ?
ಮಾರಾಕ್ ಬಂದ್ ಓಡ್ರಲೆ, ಜಲ್ದಿ ಓಡ್ರಿ. ಏ ಹಂಗ ಮಸ್ಕಿರಿ ಮಾಡಮ್ ಬರ್ಲಿಪ್ಪ.
ಎದಕ್ ಬಂದಿಲ್ಲ ಅಲ್ಲಿ?
ಕಾಯಿ ಹರ್ಯಾಕ?
ಹಾ ಮಜಾಕ್ ಮಾಡಕ್ ಬಂದಿ?
ಹಾ ಮತ್ ನೀವೇನ್ ಮಾಡತ್ತಿದ್ರಿ?
ಏ ನಾವ್ ಜಗಳ ಮಾಡತ್ತಿದ್ದಿಲ್ಲ, ಮಜಾಕ್ ಮಾಡತ್ತಿದ್ದೆ ನಾವೇ.
ಹಾಡ್ಸಿಕೆ ಕಾಯಿ ಹರ್ಯಾಕ್ ಬಂದಿರಿ ಏನ್ ಮಸ್ಕಿರಿ ಮಾಡಕ್ ಬಂದ್ರಿ?
ಇದ ಒಂದ್ಸಲ ಹೊಡ್ದಿ, ಇನ್ನೊಂದ್ಸಲ ಹೊಡ್ದಿ ಅಂದ್ರ ನಿನ್ ತಲೆ ಕಲ್ಲ ಹಾಕ್ತೀನಿ.
ಮಕಾಯ ನೋಡ್ತಿ ಹೋಗ್ಲಿ, ಕಾಯಿ ಹರಿಯೋಗ. ಮಲ್ಯ ಆರಾಮ್ಸೆ ಹೊರಗ್ ಕುಂತಾನ, ಹರಿಯೋರ್ ನಾವಿಲ್ಲಿ.
ಏನ್ ಮಾಡೋದು ನೋಡ?
ಒಂದ್ ಐಡಿಯಾ ಮಾಡೋಣ.
ಏನದ?
ಅಷ್ಟು ಕಾಯಿ ಹರಿಯೋಣ, ಇಲ್ಲೇ ಒಂದ್ ಗಿಡದ ಬುಡಕ್ ತುಂಬ ಹೋಗೋಣ, ಒಂದ್ ಈಸ ಚೀಲ ಹಾಕೊಂಡ್ ಹೋಗೋಣ.
ಮಗನ ಇಲ್ಲೇ ಕೊಳಿಬೇಕ ನಾವೇ?
ಹಂಗಲ್ಲೇ ಆಮೇಲೆ ಬರೋಣ ಮತ್ ಹೊಳ್ಳೆ.
ಭಾರಿ ತಲೆ ನೋಡ ನಿಂದ.
ಹಂಗಾರ ಬಡ ಬಡ ಹರಿಲಿ, ಪಟ ಪಟ ಹರಿರಿ ಪಟ್ನ.
ಏನ
ಹೋಗು ಹೋಗು.
ಹಾ ಏ ನಿಮ್ಮಪ್ಪ ನಿಮ್ಮವ್ವ ಏನ್ರ ಬಂದಾರ ನಮ್ಮ ಮನಿಗೆ? ಬಂದಾರ? ಹಾ ಎಲ್ಲ ಅವ್ರಿಗೆ ಗೊತ್ತಾಗ್ಲಿಲ್ಲ, ಗೊತ್ತಾಗಿದ್ರು ಏನೋ ಬಿಡಂಗಿಲ್ಲ ತಗೋ ಲವ್. ಏನ ನಾವು ಲವ್ ಮಾಡೋದಂಕ್ರು ಮಾಡೋದನ್ನ.
ಏನ್ ತೋತಾಪುರಿ ಸೈಜ್ ಅಲ್ಲಿ ಇಲ್ಲಿ ನೋಡಿಲಿ.
ಹೌದಲ್ಲಿಪ್ಪ, ದಬಾಶ್ ಕಾಯಿ ಆಗ್ಯಾವ್ಲಿ.
ಹೂಲಿ ಮಲ್ಯ ಕುಡ್ದು ಬೇಡ, ಒಂದ್ ನಾಲ್ಕು ನಾಲ್ಕು ಕುಡು.
ಹಾ ಹೋಗಿ ಹೋಗಿ ಪಟ್ನ ಹೋಗಿರ್ಲಿ, ಮಾತ್ರ ಅಜ್ಜ ಬರ್ತಾನಿನ್ನ.
ಯಪ್ಪ ಗಿಡದಾಗಿನ ಹಣ್ಣು ಖಾಲಿ ಆದುಲೆ, ಹೋಗುಣ ಬಾ ಬೇರೆ ಗಿಡದಾಗ.
ಬಾ ಬಾ ಬ್ಯಾರೆ ಗಿಡಕ್ಕೆ ಹೋಗ್ ಬಾ.
ನೀನು ಹತ್ಬೇಕಲ್ಲ, ನಂಗೆ ಸುಸ್ತಾಗೈತಿ.
ಹಾ ನಾನ ಹತ್ತನ್ ಬಾ, ನಾವಿಬ್ರು ಹತ್ತೇವೆ, ನೀ ಕ್ಯಾಚ್ ಹಿಡಿಬೇಕು.
ಹಾ ಹಾ
ಹಾ ಮತ್ ಪಟ್ನ ಬಾ ಇಡೋದ.
ಏನಪ್ಪ ನೀ ಬೆಳೆ ಬೆಳಗ್ಗೆ ಎದ್ದು ಸುಳ್ಳು ಯಾರ ಮಾಯಿನ ತುಡುಗ್ ಮಾಡಾಕ್ನು ಬರ್ಲ, ಊರೂರು ಬಿಸ್ಲಾಕ್ ಕರ್ಕೊಂಡ್ ಬರ್ತೀಯಲ್ಲ.
ನಿನಗೇನು ಗೊತ್ತೈತ್ಲಿ ಹುಚ್ಚ? ಇಲ್ಲೆಲ್ಲ ಬೆವ್ರು ಸುರಿಸಿದ್ದು ನಮ್ಗೆ ಅಷ್ಟ ಗೊತ್ತಿರ್ತೈತಿ. ಹುಚ್ಚಿನ ನಮ್ಮ ಮಕ್ಳು ಭಾಳ ಮಂದಿ ಬರ್ತಾರ, ನಿನ್ಗೆ ಗೊತ್ತಾಗಂಗಿಲ್ಲದ. ಏನ ಕಳುವು ತುಡುಗು ಮಾಡೋ ಮಂದಿ ಭಾಳ ಅದಾರ ಈಗ, ಗೊತ್ತೈತ ನಿನಗೆ?
ಹಾ
ಹಂಗ ನೀ ಮನ್ಯಾಗಿದ್ದ ಬರೇ ಗೇಮ್ ಮಾಡ್ಕೊಂಡು ಕುಂದ್ರದು ಅಷ್ಟೇ ಕೆಲಸ ಅಲ್ಲ. ಹೊಲ್ದಾಗ ಏನೈತಿ ಅಂತ ಐತಿ ನೋಡೋದು ಕಲಿಬೇಕು ಸ್ವಲ್ಪ.
ಹೌದು.
ನಾ ನಾವು ಹೋದ್ರಂದ್ರೆ ನೀ ಏನು ಮಾಡ್ತಿರ್ಲಿ? ಹುಚ್ಚುಗಳು ನೀವು ಹೋದ್ರಿ, ಭಾಳ ಹುಚ್ಚುಗಳ್ರಿ ನೀವು.
ಏ ಹೋಗಿರ್ಲಿ ಇನ್ನೊಂದ್ ಹೋಗಿ ಏ ಹಂಗಿರ್ಲಿ.
ನೋಡ್ಲಿ, ತುಡುಗ್ರು ಇಲ್ಲ ಅಂದಿ, ತುಡುಗ್ರು ಬಂದ ನೋಡಲ್ಲಿ.
ಹೌದ್ ಬಿಡಪ್ಪ, ನೀ ಹೇಳಿದ್ ಮಾತ್ರ ಕರೇನ.
ಹಾಂ, ಅದಕ್ಕೆ ನಾನು ನಿನಗೆ ಹೇಳಿದೆ, ನೀನು ಒಂದು ಕೆಲಸ ಮಾಡ, ನೀ ಹಿಂಗಾಶ್ ಬಾ, ನಾ ಹಿಂಗೆ ಸುಮ್ಮನೆ ನಿಂದಿರ್ತೀನಿ, ನೀನು ನೋಡು ಅವ್ರು ಏನು ಮಾಡ್ತಾರೆ.
ಅದಕ್ಕ ನಾ ಬಂದಿದ್ದಕ್ಕೆ ಚಲೋ ಆತ.
ಈಗ ಸಲ ಮ್ಯಾಲ್ ಕಾಯಿ ಅಲ್ಲಿ ಬಾಳೆ ಹಗರತ್ತಾರ ಮತ್ತಲ್ಲಿ ಮ್ಯಾಲೆ ಮ್ಯಾಲತ್ಲೆ ಅಲ್ಲೈತ್ ನೋಡು ದೊಡ್ಡದೆ ಮಸ್ತಾಗ್ಲಿ.
ಏನು ಮಾಡತ್ತಿರ್ಲಿ?
ಮಾಯನ ಐತಿ.
ಹಾಂ, ಏ ಇಲ್ಲಿ ಮ್ಯಾಗ ದೊಡ್ಡದೈತೆ ಅಂತ
ನಿಂಗೂ ಬೇಕೇನ್ಲೆ? ಹಾ ಏ ಅಲ್ಲೊಂದ್ ಮ್ಯಾಲ್ ದೊಡ್ಡದೈತ್ ನೋಡಿ ಹರಿ.
ಎಷ್ಟು ಮಂದಿ ಬಂದಿರ್ಲಿ?
ನಾಲ್ಕು ಮಂದಿ
ಇವತ್ತ ಬಂದಿರೇನ ಏನೋ ದಿನ ಬರತ್ರಿ?
ಇವತ್ತು ಬಂದೇವಿ.
ಹೌದು,
ನೀವ್ ಇವತ್ತು ಬಂದಿರಣ?
ಹಾಂ, ನಾನು ಇವತ್ತು ಬಂದಿನಪ್ಪ.
ಹರಿ ನಡಿ.
ಮಾತಾಡತ್ತ ನೀವು, ನಾ ಇಲ್ಲರ ಇಲ್ಲದ ನೀ ಮಾಲಕ್ ಬಂದ.
ಏ ಅದು ಕೊಡತ್ತೀರ್ ಬರ್ಲಿ ನಮ್ ಪಾರ್ಟಿನ ಅವ್ರು.
ಹಾಂ, ಅಡ್ಸಿಕಾರ ತುಡುಗ್ ಮಾಡಕ್ ಬಂದಿರಿ?
ಮಾಲಕ್ರ ಇನ್ನ ಮಾಡಲ್ರಿ.
ಏ ಅಡ್ಸಿಕಾರ ಬರಲಿ, ಸಾಲಿ ಕಲಿಯೋದ್ ಬಿಟ್ಟು ಮೂಲಿ ಕಲಿಯೋದ್ ಬಿಟ್ಟು ಇಲ್ಲಿ ಮಾಯಕಾಯಿ ತುಡುಗ್ ಮಾಡಕ್ ಬಂದಿರಿ.
ಹೇಳ್ರಿ ಮಾಲಕರೇ,
ನಾನಲ್ಲೇ ಕಲ್ಲಪ್ಪಜನ ಗುಡಿ ಕಟ್ಟಿ ಹಾಕ್ತೀನರಲ್ಲೇ ಇವತ್ತು ನಿಮ್ಮನ್ನ ಮೆರವಣಿಗೆ ಮಾಡಿಸ್ತೀನಿ ಊರಾಗ.
ಇಲ್ರಿ ಮಾಲಕರೇ, ಇನ್ನ ಮಾಡಲ್ರಿ.
ಊರಾಗ ಊರಾಗ ಮೆರವಣಿಗೆ ಮಾಡಿದ್ರೆ ಗೊತ್ತಾಗ್ತೈತಿಲ್ಲ ನಿಮಗ.
ಇಲ್ರಿ
ನಲ್ಲೇ ಕಟ್ಟಾಗ್ಲೇ ಇವನ ಇವನ ಇಲ್ಲಿ ಇಟ್ಟಿದ್ದಂಗ ಅದನ್ನಲ್ಲೇ ಇವ ಇವನ್ ಕಟ್ಟಾಕನ ಗಾಡಿ ತೊಗೊಂಬರ್ಲೆ ನೀನ ಗಾಡಿ ತೊಗೊಂಬ.
ಇಲ್ರಿ, ಬ್ಯಾಡ್ರಿ, ಇನ್ನ ಮಾಡಲ್ರಿ.
ಎಲ್ಲದಾರ ಇವ್ರು ಹಡ್ಸಿಗಂಡ್ಗಳು. ಹಾ, ಮಾವಿನಕಾಯಿ ಹರಿಯಾಕ ಬಂದು ಹೋದ್ ಸಲಾನು ಮಾವಿನಕಾಯಿ ತಗೊಂಡು ಹೋಗಿ ಮಾರಿ ಬಂದಾರ. ನನಗೆ ರೊಕ್ಕನೂ ಕೊಟ್ಟಿಲ್ಲ. ಓಣಿ ಹೋಗಿ ರೊಕ್ಕ ಕೇಳಕ್ ಹೋದ್ರ ರೊಕ್ಕನೂ ಕೊಟ್ಟಿಲ್ಲ ಇವ್ರು. ಅದಾರ ಇಲ್ಲ ಇವ್ರು ತೋಟದಾಗ ಅದಾರ್ಲಿಪ್ಪ ಇವ್ರ.
ಏ ಯಾರ್ಲೇ ಅವ?
ಇವ್ರು ಹಡ್ಸಿಗಂಡ್ಗಳು ಸಿಕ್ಕೊಂಡಾರ. ಬಾಯ್ ಮಾಡಬಾರ್ರಿ ಅಂತ ಅದಕ್ಕೆ ಹೇಳ್ತೇನೆ.
ಏ ಬರ್ಲೇ ಬಾ ಇಲ್ಲಿ.
ಬಂದ್ ಹ್ಮ್ ಸೌಕರ್ ಇಲ್ಲದ್ರಿ, ನಮ್ಮ ಮನಿಗ್ ಹೋಗಿ ಎಲ್ಲ ಹುಡ್ಕ್ಯಾಡಿ ಬಂದಾರಿ.
ಹಾ ಬಾ ಇಲ್ಲ ನನ್ನ ಯಾಕೆ ಕುಡ್ಕಾಕತ್ತಿಲ್ಲ ಅಡ್ಸಿಕಂಡ?
ಇಲ್ರಿ, ಮನ್ಯಾಗ ಅವಾರ ಇಲ್ಲಿ ಅದಾರ ಅಂತಂದ್ರ ಅದಕ್ಕೆ ಇಲ್ಲಿ ತೋಟ ಕಡೆ ಬಂದಾರೆ.
ಹಾ, ನನ್ನ ಕಡೆ ಏನಿಲ್ಲ ಕೆಲಸ ನಿಂದು.
ಏನಿಲ್ರಿ, ಕಾಯಿ ಬಾಳ್ ಬಿಟ್ಟವಲ್ಲ, ತೋಟ ತಗೋಬೇಕಂತ ಮಾಡಿದ್ದೆ.
ಹಾ ಹರ್ಷಕ ಏನ್ ಪ್ಲಾನ್ ಮಾಡ ನೋಡು. ಐತ್ ತಡಿಯು ಮಾಲಕರ. ಇಲ್ರಿ ನನ್ ಜೊತೆನೆ ಬಂದಾನ್ರಿ ಇವ.
ಇಟ್ಟಲ್ಪ ಹಡ್ಸಿಕ ಬೂಟ. ಇಲ್ಲಿಂದ ಏನ್ರ ಒಂದ್ ಪ್ಲಾನ್ ಮಾಡ್ಕಾರ ದಾಟ್ದಂತ ತಡಿನ.
ಹಾ, ನೀನು ಇವ್ರು ಕೂಡ ತುಡುಗು ಮಾಡಕ್ ಬಂದಿಲ್ಲ ನೀನು?
ಹಾ ರೀ.
ನೋಡ್ರಿ, ನನ್ನ ಹೆಸರು ಹೇಳಾಕತ್ತಾನ. ಆ ಒಂದಿಟ್ಟ ಚಲೋ ಮಂದಿ ಕಂಡ್ರ ಅಂದ್ರ ಅವ್ರನ್ನೂ ಸಿಗಿಸಿ ಇಟ್ಬಿಡ್ತಾರ್ರಿ ಅವ್ರ.
ಸುಳ್ಳು ಹೇಳತ್ತನ್ರಿ ಅವ.
ನೋಡಿದ್ರಿ, ನಮ್ಮಂತರ ಕಂಡುಗಳು ನಮ್ಮ ಹೆಸರು ಹಾಕ್ಬಿಡ್ತಾರ್ರಿ.
ಮಲ್ಲ ಎದಕ್ ಸುಳ್ಳು ಹೇಳತ್ತಿಲ್ಲಪ್ಪ?
ನೋಡಿದ್ರಿ ನಾಟಕ ಅಷ್ಟ ಮಾಡಾಕತ್ತಾನ. ನನಗೂ ಕಾಯಿ ಲೈಕ್ ಆಗೈತ್ರಿ. ಹಾ, ಸಂಜೆ ಮುಂದೆ ಬಂದ ಒಂದ್ ಐವತ್ತು ಸಾವಿರ ರೂಪಾಯಿ ಸಂಸ್ಕಾರ ಕೊಟ್ಟ ಹೋಗ್ಬಿಡ್ತ.
ಹಾಂ, ಐವತ್ತು ಸಾವಿರ ರೂಪಾಯಿ ಕೊಡ್ತಾನಂತ. ನನ್ನ ಕೈಯಾಗು ಜೇಬಿನಾಗ ರೊಕ್ಕಿಲ್ಲ. ಚಲೋ ತಡಿ ಹಂಗಂದ್ರೆ ಆತ.
ಹಾಂ ರೀ,
ಈಗ ಚೆಕ್ ತರೋ ಕ್ಯಾಶ್ ತರೋ ನೀ?
ಚೆಕ್ ತಗೊಂಬರ್ತೇನೆ.
ಚೆಕ್ ನಡೆಯಂಗಿಲ್ಲ ನಮ್ಗೆ, ಕ್ಯಾಶ್ ಕೊಡ್ಬೇಕು ನಮ್ಗೆ.
ಚೆಕ್ ಕ್ಯಾಶ್ ರೀ? ಆಯ್ತು ತಗೋರಿ, ಬ್ಯಾಂಕ್ನ ತೆಗೆಸ್ಕೊಂಬಂದ ಕ್ಯಾಶ್ ಕೊಡ್ತೇನಂತ.
ಎಷ್ಟು ಗಂಟೆ ಬರವ?
ಐದುವರೆ ರೀ.
ಅದು ಜಲ್ದಿ ಬಾ ಆದಷ್ಟು, ಯಾಕಂದ್ರೆ ನಮ್ಮದು ಕೆಲಸ ಐತೆ ಸ್ವಲ್ಪ.
ಏ ಬರ್ತೇನೆ ರೀ. ಹೌದನ್ರಿ?
ಮಲ್ಯ ಕೈ ಕೊಡಕ್ ಹೋಗ್ಬೇಡಿ.
ರೀ ಮಲ್ಯ ನೀವು ಸರ?
ಹಾ ರೀ.
ಮಲ್ಯ ನೀ?
ಹೇ, ನನ್ನ ಹೆಸರು ಬಸ್ಸೇ ಹೋಗ್ರಿ. ಯಾರ್ಯಾರ್ದ್ರ ಹೆಸರು ಹೋದ್ರಕು ಅಂತ ಈಗ ಸಿಕ್ಕೊಂಡನನ್ರಿ ಅವ.
ಹಾಂ, ಮತ್ತೆ ಇಲ್ಲಿ ಕಳುವು ಮಾಡ್ಯಾನವ.
ಇಂಥ ಹುಡುಗರು ತೋಟ ಕಡೆ ಬಂದ್ರೆ ಬಿಡಬೇಡ್ರಿ ಅವ್ರನ್ನ, ಬರೇ ತುಡುಗ್ ಮಾಡಕ ಬರ್ತಾರ ಅವ್ರ.
ಹಾಂ, ಚಲೋ ಚಲೋ ಹೇಳಿದೀನಿ ನೀ.
ತಗೊಂಡ್ ಕಲ್ಮೇಶ್ ಗುಡಿ ಕಟ್ಟಿ ಹಾಕ್ರಿ ಅವ್ರನ್ನ.
ಇವತ್ತು ಮಾಡ್ತೀನಿ, ಪರಮೇಶ್ವರ ಗುಡಿಗೆ ತೊಗೊಂಡು ಹೋಗಿ ಕಟ್ಟಾಕ್ತೀನಿ ನಿನಗಲ್ಲೇ.
ಆಯ್ತು ತಗೋರಿ ಮಾಲಕ್ರ, ಬರ್ತೇನೆ ಹಂಗಾರ.
ಹಾಂ, ಸಂಜೆ ಮುಂದೆ ಜಲ್ದಿ ಬರ್ಪ ನೀನು ಹಂಗಂದ್ರೆ, ಜಲ್ದಿ ಬಾ ನೀನು, ಟೈಮ್ ನನಗೂ ಕೆಲಸ ಐತಪ್ಪ.
ಸಂಜೆ ಮುಂದೆ ಲಘು ಬರ್ತೇನೆ.
ಮಲ್ಯ ಹೋಗಾಕತ್ತಿ ಇಟ್ಟಿ ಅಲ್ಲಿಪ್ಪ ಬದ್ನಿ ಊಟ. ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ
ಬಾ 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 ನೀ ಕಲ್ಲಪ್ಪನ ಗುಡಿ ಬಾ ನೀ, ನಡಿ ನಡಿಪಾ ನಡಿ ನಡಿಪಾ
ಬ್ಯಾಡ್ರಿ ಬ್ಯಾಡ್ರಿ.
ನಡಿ ನೀ.